ಇದಿರದಾವನು ನಿನಗೆ ವ್ಯಾಸ ಮುನಿರಾಯ, ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಪದುಮನಾಭನ ದಾಸ ಪರಮ ಉಲ್ಲಾಸ, ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ವಾದಿತಿಮಿರ ಮಾರ್ತಾಂಡನೆಂದೆನಿಸಿದ ವಾದಿ ಶರಭ ಬೇರುಂಡ ವ್ಯಾಸ ಮುನಿರಾಯ. ವಾದಿತಿಮಿರ ಮಾರ್ತಾಂಡನೆಂದೆನಿಸಿದ ವಾದಿ ಶರಭ ಬೇರುಂಡ ವ್ಯಾಸ ಮುನಿರಾಯ. ವಾದಿತಿಮಿರ ಮಾರ್ತಾಂಡ ನೆಂದೆನಿಸಿದ ವಾದಿ ಶರಭ ಬೇರುಂಡ ವ್ಯಾಸ ಮುನಿರಾಯ. ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಯತಿಯೊಳು ನಿಮ್ಮಂಥ ಪ್ರತಿಭೆಯುಳ್ಳವರನ ಪ್ರತಿಗಾಣೆ ಪ್ರತಿಗಾಣೆ ಕ್ಷಿತಿಯೊಳಗೆ ಯತಿರಾಯ. ಯತಿಯೊಳು ನಿಮ್ಮಂಥ ಪ್ರತಿಭೆಯುಳ್ಳವರನ ಪ್ರತಿಗಾಣೆ ಪ್ರತಿಗಾಣೆ ಕ್ಷಿತಿಯೊಳಗೆ ಯತಿರಾಯ. ಯತಿಯೊಳು ನಿಮ್ಮಂಥ ಪ್ರತಿಭೆಯುಳ್ಳವರನ ಪ್ರತಿಗಾಣೆ ಪ್ರತಿಗಾಣೆ ಕ್ಷಿತಿಯೊಳಗೆ ಯತಿರಾಯ. ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಹಮ್ಮನಳಿದು ಸಿರಿಪತಿ ರಂಗವಿಠಲನ ಸುಮ್ಮಾನದಿ ಸೇವಿಪ ವ್ಯಾಸ ಮುನಿರಾಯ. ಹಮ್ಮನಳಿದು ಸಿರಿಪತಿ ರಂಗವಿಠಲನ ಸುಮ್ಮಾನದಿ ಸೇವಿಪ ವ್ಯಾಸ ಮುನಿರಾಯ. ಹಮ್ಮನಳಿದು ಸಿರಿಪತಿ ರಂಗವಿಠಲನ ಸುಮ್ಮಾನದಿ ಸೇವಿಪ ವ್ಯಾಸ ಮುನಿರಾಯ. ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಪದುಮನಾಭನ ದಾಸ ಪರಮ ಉಲ್ಲಾಸ, ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಇದಿರದಾವನು ನಿನಗೆ ವ್ಯಾಸ ಮುನಿರಾಯ. ಹರೇ ಶ್ರೀನಿವಾಸ.
ಚಂದ್ರಿಕಾಚಾರ್ಯರ ಪಾದದ್ವಯಕ್ಕೆ ಎರಗುವೆ ಪ್ರತಿವಾಸರದಿ. ಚಂದ್ರಿಕಾಚಾರ್ಯರ ಪಾದದ್ವಯಕ್ಕೆ ಎರಗುವೆ ಪ್ರತಿವಾಸರದಿ. ನವವೃಂದಾವನ ಮಧ್ಯದಿ ಶೋಭಿಪ ನವವಿಧ ವರಗಳ ನೀಡುತ್ತ ಸತತ. ನವವೃಂದಾವನ ಮಧ್ಯದಿ ಶೋಭಿಪ ನವವಿಧ ವರಗಳ ನೀಡುತ್ತ ಸತತ. ನವಮಣಿ ಮುಕುಟ ಮಸ್ತಕ ರಾಜಿಪ, ನವಮಣಿ ಮುಕುಟ ಮಸ್ತಕ ರಾಜಿಪ, ನವ್ಯ ಜೀವನ ಶುಭ ಪಥ ತೋರುತ ನಂಬಿದ ಭಕ್ತರ ದೋಷಗಳೆಣಿಸದೆ ಸುಂದರ ರಘುಪತಿ ರಾಮನ ತೋರುತ ಚಂದ್ರಿಕಾಚಾರ್ಯರ ಪಾದದ್ವಯಕ್ಕೆ ಎರಗುವೆ ಪ್ರತಿವಾಸರದಿ. ವಿಜಯ ಮೂರುತಿ ಶ್ರೀರಾಮನ ತೋರಿಸಿ ವಿಜಯನಗರ ಸಾಮ್ರಾಜ್ಯ ಉದ್ಧರಿಸಿ. ವಿಜಯ ಮೂರುತಿ ಶ್ರೀರಾಮನ ತೋರಿಸಿ ವಿಜಯನಗರ ಸಾಮ್ರಾಜ್ಯ ಉದ್ಧರಿಸಿ. ವಿಜಯಿಸಿ ವಾದಿಪ ಮಧ್ವಮತದ, ವಿಜಯಿಸಿ ವಾದಿಪ ಮಧ್ವಮತದ ದಿಗ್ವಿಜಯ ತತ್ವಗಳ ತಿರುಳನು ಸಾರಿ ಅಕಳಂಕ ಚರಿತ ರಾಮಚಂದಿರನ ಮಹಿಮೆಯ ಇಳೆಯೊಳು ಸಾಧಿಸಿ ತೋರಿದ ಚಂದ್ರಿಕಾಚಾರ್ಯರ ಪಾದದ್ವಯಕ್ಕೆ ಎರಗುವೆ ಪ್ರತಿವಾಸರದಿ. ಯಾಂತ್ರಿಕತನದಿ ತಾಪವೆನಿಸುವ ಯಂತ್ರೋದ್ಧಾರಕನ ಮೂರ್ತಿಯ ನಿಲ್ಲಿಸಿ. ಯಾಂತ್ರಿಕತನದಿ ತಾಪವೆನಿಸುವ ಯಂತ್ರೋದ್ಧಾರಕನ ಮೂರ್ತಿಯ ನಿಲ್ಲಿಸಿ. ಮಂತ್ರಾಕ್ಷತೆಯ ಮಹಿಮೆಯ ತೋರಿಸಿ, ಮಂತ್ರಾಕ್ಷತೆಯ ಮಹಿಮೆಯ ತೋರಿಸಿ ಚಿತ್ತದಲ್ಲಿಟ್ಟು ಚಂದ್ರಿಕಾ ರಚಿಸಿ ಪಂಚಮುಖದ ಪ್ರಾಣೇಶ ವಿಠಲನ ಪಂಚಮಂತ್ರದಿ ಪೂಜಿಸಿ ಸ್ತುತಿಸಿದ ಚಂದ್ರಿಕಾಚಾರ್ಯರ ಪಾದದ್ವಯಕ್ಕೆ ಎರಗುವೆ ಪ್ರತಿವಾಸರದಿ. ಚಂದ್ರಿಕಾಚಾರ್ಯರ ಪಾದದ್ವಯಕ್ಕೆ ಎರಗುವೆ ಪ್ರತಿವಾಸರದಿ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸ ಯತೀಂದ್ರರಿಗೆ. ಜಯ ಜಯ ವರ ಕರ್ನಾಟಕ ಪತಿಗೆ, ಜಯ ಸಿಂಹಾಸನ ವೇರಿದಗೆ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸ ಯತೀಂದ್ರರಿಗೆ. ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ ಕಾಕು ಮತಗಳನ್ನು ತುಳಿದವಗೆ. ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ ಕಾಕು ಮತಗಳನ್ನು ತುಳಿದವಗೆ. ಆ ಕಮಲಾಪತಿ ಭಕುತವರೇಣ್ಯಗೆ, ಆ ಕಮಲಾಪತಿ ಭಕುತವರೇಣ್ಯಗೆ ಶ್ರೀಕರ ಚಂದ್ರಿಕಾಚಾರ್ಯರಿಗೆ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸ ಯತೀಂದ್ರರಿಗೆ. ಹನುಮನ ಭಾಷ್ಯವಾಣಿ ಮಾಡಿದಗೆ, ಹನುಮಗೆ ಭವನಗಳು ಕಟ್ಟಿದಗೆ. ಹನುಮನ ಭಾಷ್ಯವ ಅಣಿ ಮಾಡಿದಗೆ, ಹನುಮಗೆ ಭವನಗಳು ಕಟ್ಟಿದಗೆ. ಹನುಮನ ಯಂತ್ರದಿ ಬಿಗಿದಪ್ಪಿದಗೆ, ಹನುಮನ ಯಂತ್ರದಿ ಬಿಗಿದಪ್ಪಿದಗೆ ಮುನಿತ್ರಯದಲ್ಲಿ ಸೇರಿದ ದೊರೆಗೆ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸ ಯತೀಂದ್ರರಿಗೆ. ಮಾಯವಾದಗಳನ್ನು ಗೆಲಿದವಗೆ, ಸ್ವೀಯ ಮತವ ಸ್ಥಾಪಿಸಿದವಗೆ. ಮಾಯವಾದಗಳನ್ನು ಗೆಲಿದವಗೆ, ಸ್ವೀಯ ಮತವ ಸ್ಥಾಪಿಸಿದವಗೆ. ನ್ಯಾಯಾಮೃತಧಾರೆಯ ಅಭಿಷೇಕದಿ, ನ್ಯಾಯಾಮೃತಧಾರೆಯ ಅಭಿಷೇಕದಿ ಆ ಯದುಪತಿಯನ್ನು ಕುಣಿಸಿದಗೆ. ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ, ಜಯ ಜಯ ವ್ಯಾಸಯತೀಂದ್ರರಿಗೆ.
ಚಕ್ರಧರನ ಸುಳುಗಳ ತಿಳಿದವಗೆ ಮಿಕ್ಕ ಮತಗಳನ್ನು ಅಳಿದವಗೆ, ಚಕ್ರಧರನ ಸುಳುಗಳ ತಿಳಿದವಗೆ ಮಿಕ್ಕ ಮತಗಳನ್ನು ಅಳಿದವಗೆ, ವಕ್ರಯುಕುತಿಗಳ ತುಕ್ಕುಡಗೈಯುವ ವಕ್ರಯುಕುತಿಗಳ ತುಕ್ಕುಡಗೈಯುವ ತರ್ಕ ತಾಂಡವದಿ ನಲಿದವಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಕೃಷ್ಣದೇವರಾಯನ ಕುಲಪತಿಗೆ ಕಷ್ಟದ ಕುಹಯೋಗ ತರಿದವಗೆ, ಕೃಷ್ಣದೇವರಾಯನ ಕುಲಪತಿಗೆ ಕಷ್ಟದ ಕುಹಯೋಗ ತರಿದವಗೆ, ಶಿಷ್ಟ ಜನಗಳಿಗೆ ಇಷ್ಟಾರ್ಥಗಳನ್ನು ಶಿಷ್ಟ ಜನಗಳಿಗೆ ಇಷ್ಟಾರ್ಥಗಳನ್ನು ವೃಷ್ಟಿಯ ಗೈವ ಪ್ರಸನ್ನರಿಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವರ ಕರ್ನಾಟಕ ಪತಿಗೆ ಜಯ ಸಿಂಹಾಸನ ವೇರಿದಗೆ ಜಯ ಜಯ ವೈಷ್ಣವ ಪಯೋನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವ್ಯಾಸಯತೀಂದ್ರರಿಗೆ. ಹರೇ ಶ್ರೀನಿವಾಸ.